ಸ್ತೋತ್ರ ರಾಜನೇ, ಸ್ತೋತ್ರ ದೇವ.
Hallelujah, hallelujah, hallelujah.
Hallelujah, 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 hallelujah.
ಓ, ಇದು ನನ್ನನ್ನು ನಡೆಸಿದ ನನ್ನ ದೇವರೇ, ನಿನಗೆ ಸ್ತೋತ್ರ, ಘನವು, ಮಾನವು, ಮಹಿಮೆ, ಮಹತ್ವವು ಎಂದೆಂದಿಗೂ ನಿನಗೆ ಸಲ್ಲಲಪ್ಪ.
ಯೇಸು ರಕ್ತ ಜಯ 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 ಜಯ. ನಿನಗೆ ಜಯ ಅಪ್ಪ, ಬಿಡುಗಡಪ್ಪ, ನೀನಲ್ಲಪ್ಪ. ಸ್ತೋತ್ರ ದೇವ. ತಾಯಿ ನೀನೆ, ತಂದೆ ನೀನೆ, ಬಂಧು ಬಳಗ ನೀನಪ್ಪ, ಸಮಸ್ತ ನೀನಪ್ಪ.
ಓ, ನಮ್ಮನ್ನು ಪ್ರತಿದಿನವೂ ಪ್ರತಿ ಕ್ಷಣವೂ ಕಾದು ಕಾಪಾಡಿ ನಡೆಸಿ ನಮ್ಮ ರಕ್ಷಕನು, ನಮ್ಮ ವಿಮೋಚಕನೂ ಆಗಿರುವ ನಮ್ಮ ದೇವರೇ, ನಿಮಗೆ ಸ್ತೋತ್ರವಾಗಲಿ.
ಸ್ತೋತ್ರ ರಾಜನೇ, ಸ್ತೋತ್ರ ದೇವ. ಕೋಟ್ಯಾದಿ ಕೋಟಿ ವಂದನೆ. Thank you Jesus. ವಂದನೆ ಅಪ್ಪ, ಸ್ತೋತ್ರ ರಾಜನೇ. ಪರಲೋಕಪ್ಪನ ತಂದೆಯಾದ ದೇವರೇ, ನಿಮಗೆ ವಂದನೆ. ಪರಿಶುದ್ಧಾತ್ಮ ದೇವರೇ, ನಿಮಗೆ ವಂದನೆ ಅಪ್ಪ.
ಯಾವಾಗಲೂ ನಮ್ಮ ಸಂಗಡ ಇರುವಂಥ ನಮ್ಮ ದೇವರು ನೀನು ಮಾತ್ರನೇ ಇದ್ದೀ.
ಸ್ತೋತ್ರ ರಾಜನೇ, ಸ್ತೋತ್ರ. ನಮ್ಮ ಸಂಗಟ ನೀನು ಮಾತನಾಡಪ್ಪ, ಮಾತನಾಡು.
ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವಪ್ಪ.
ಸ್ತೋತ್ರ,
ದೇವರೇ, ಈ ದಿನವೆಲ್ಲ ಆರಾಧನೆ ಕೂಟವನ್ನು ನಿನ್ನ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಇದ್ದೇವೆ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಹೌದಪ್ಪ, ಸ್ತೋತ್ರ,
ದೇವರಾತ್ಮನೇ, ನೀನು ನಮ್ಮ ಮಧ್ಯದಲ್ಲಿದ್ದು ನಡೆಸು ಎಂದು ನಾವು ಕೇಳಿಕೊಳ್ಳುವವರಾಗಿದ್ದೇವಪ್ಪ.
ಹೌದಪ್ಪ,
ನಿನ್ನ ನಡೆಸುವಿಕೆ ನಮಗೆ ಆಶೀರ್ವಾದ ದೇವರೇ. ನಮ್ಮ ನಡೆಸುವಿಕೆ ಅದೆಲ್ಲವೂ ವ್ಯರ್ಥ ದೇವರೇ. ನೀನು ನಮ್ಮ ಮಧ್ಯದಲ್ಲಿ ಮಹಿಮೆ ಹೊಂದಬೇಕು ದೇವರೇ.
ಹೌದು.
ನಾವಲ್ಲ ಕರ್ತನೆ, ನೀನೇ ನಮಗೆ ಎಲ್ಲವೂ ಆಗಿದ್ದಿ. ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ.
ಹೌದು.
ಬಲದಿಂದ ಆಗದೇ ಇರುವಂಥದ್ದು, ಪರಾಕ್ರಮದಿಂದ ಆಗದೇ ಇರುವಂಥದ್ದು ದೇವರ ಆತ್ಮನಿಂದಲೇ ಆಗುತ್ತದೆ ಎಂಬುದಾಗಿ ಹೇಳಿದ ಕರ್ತನೆ, ಎಲ್ಲವೂ ನಿನ್ನ ಪರಿಶುದ್ಧ ಆತ್ಮನ ಮುಖಾಂತರವಾಗಿ ನೀನು ನಡೆಸು, ನೀನು ಮಹಿಮೆಯೊಂದು ಹಾಡುಗಳ ಮುಖಾಂತರವಾಗಿ ನೀನು ಮಹಿಮೆ ಹೊಂದಬೇಕೆಂದು ನಾವು ಪ್ರಾರ್ಥಿಸುವವರಾಗಿದ್ದೇವೆ.
ಹೌದು. ಆತ್ಮ ಆತ್ಮದಲ್ಲಿ ಒಪ್ಪಿಸುವ ನೀನು ಬಿಡುಗಡೆ ಮಾಡಪ್ಪ, ಮುಟ್ಟಬೇಕು ಕರ್ತನಪ್ಪ. ಮಹಿಮೆ ತಗೋಪ್ಪ. ಸ್ತೋತ್ರಪ್ಪ, ಸ್ತೋತ್ರ ರಾಜನೇ,
ಪ್ರತಿಯೊಂದೊಂದರಲ್ಲೂ ದೇವರಾತ್ಮನೇ ನಿನ್ನ ನಡೆಸುವಿಕೆ ನಮಗುಂಟಾಗಲಿ ಎಂದು ನಾವು ಪ್ರಾರ್ಥಿಸುವವರಾಗಿದ್ದೇವೆ.
ಹೌದಪ್ಪ, ಸ್ತೋತ್ರ,
ನಿನ್ನಾಲಯಕ್ಕೆ ಕೂಡಿ ಬರುವ ಎಲ್ಲ ದೇವ ಮಕ್ಕಳು ಪವಿತ್ರಾತ್ಮ ಭರಿತರಾಗಿ ನಾವೆಲ್ಲರೂ ಒಂದೇ ಮನಸ್ಸುಳ್ಳವರಾಗಿ ನಿನ್ನನ್ನು ಆರಾಧನೆ ಮಾಡತಕ್ಕಂತೆ ನೀನೇ ನಮ್ಮೆಲ್ಲರನ್ನ ಆಶೀರ್ವದಿಸಿ ನೀನು ನಡೆಸು ಎಂದು ನಾವು ಕೇಳುವವರಾಗಿದ್ದೇವಪ್ಪ.
ಸ್ತೋತ್ರ. ಹೌದಪ್ಪ, ಸ್ತೋತ್ರ, ಸ್ತೋತ್ರ,
ನಿನ್ನನ್ನು ನಾವು ಆತ್ಮದಿಂದಲೂ ಸತ್ಯದಿಂದಲೂ ಸತ್ಯಕ್ಕೆ ತಕ್ಕ ಹಾಗೆ ದೇವರೇ ಈ ದಿನ ನಿಮ್ಮನ್ನು ಆರಾಧನೆ ಮಾಡುವಂತೆ ನಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸು ಎಂದು ನಾವು ಪ್ರಾರ್ಥಿಸುವವರಾಗಿದ್ದೇವೆ.
ಸ್ತೋತ್ರ. ಹೌದಪ್ಪ.
ದೇವರೇ, ವಾಕ್ಯದ ಮುಖಾಂತರವಾಗಿ ನೀ ನಮ್ಮ ಸಂಗಡ ಮಾತನಾಡು. ದೇವರೇ, ನಿನ್ನ ಮಾತಿಗೆ ಜೀವ ಇರುವುದಕ್ಕಾಗಿ ಸ್ತೋತ್ರ. ಮತ್ತು ಜೀವ ಇಲ್ಲದಿರುವ ಎಲ್ಲ ಆತ್ಮಗಳಲ್ಲೂ ಜೀವವನ್ನು ಉಂಟು ಮಾಡಲಿ ಎಂದು ನಾವು ಪ್ರಾರ್ಥಿಸುವವರಾಗಿದ್ದೇವೆ. ನಿನ್ನ ವಾಕ್ಯವೆಂಬ ಜೀವವು ಎಲ್ಲರಿಗೂ ಉಂಟಾಗಲಿ ಎಂದು ನಾವು ಪ್ರಾರ್ಥಿಸ್ತೇವೆ. ನಮ್ಮ ದೇಹಕ್ಕೆ ನಿನ್ನ ಲೋಕದ ಆಹಾರವು ಆರೋಗ್ಯವು ಬಲವನ್ನು ತರುವಾಗ ನಿನ್ನ ವಾಕ್ಯವು ನಮ್ಮ ಆತ್ಮಕ್ಕೆ ಅದು ಬಲವನ್ನು ಉಂಟು ಮಾಡಲಿ ಎಂದು ನಾವು ಪ್ರಾರ್ಥಿಸ್ತೇವೆ.
ಹೌದಪ್ಪ,
ಅಂತ ನಿನ್ನ ಬಲಿಷ್ಠವಾದ ವಾಕ್ಯದ ಮುಖಾಂತರವಾಗಿ ನಮ್ಮೆಲ್ಲರ ಆತ್ಮಗಳನ್ನು ಈ ದಿನ ಬಲಪಡಿಸು.
ಹೌದು.
ಓ ಕರ್ತನೆ, ನಿನ್ನ ವಾಕ್ಯದ ಮುಖಾಂತರವಾಗಿ ನಮ್ಮ ಆತ್ಮಗಳು ನಿನ್ನಲ್ಲಿ ಬಲವಾಗಿ ನೆಲೆಗೊಳ್ಳುವಂತೆ ನೀನೇ ಆಶೀರ್ವದಿಸಿ ನಡೆಸು ನಿನ್ನ ವಾಕ್ಯಕ್ಕೆ ನಾವೆಲ್ಲರೂ ವಿಧೇಯರಾಗಿ ನಡೆಯುವಂತೆ, ಜೀವಿಸುವಂತೆ ನೀನು ನಮ್ಮನ್ನು ಆಶೀರ್ವದಿಸಿ ನಡೆಸು ಎಂದು ನಾವು ಕೇಳಿಕೊಳ್ಳುವವರಾಗಿದ್ದೇವೆ.
ಹೌದು. ಹೌದು.
ದೇವರಾತ್ಮನೆ, ಹಾಗೆ ಮಾಡಿ ನಡೆಸುವುದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸುವವರಾಗಿದ್ದೇವೆ ಅಪ್ಪ. ಓ ತಂದೆ, ನೀನೇ ನಮ್ಮ ಮಧ್ಯದಲ್ಲಿ ಮಹಿಮೆಯ ಅರಸನಾಗಿದ್ದು ನೀನು ಮಹಿಮೆ ಹೊಂದಬೇಕೆಂದು ನಾವು ಕೇಳಿಕೊಳ್ಳುವವರಾಗಿದ್ದೇವೆ. ದೇವರೇ, ನಿನ್ನ ಸನ್ನಿಧಾನಕ್ಕೆ ಬರುವ ನಾವೆಲ್ಲರೂ ಪರಿಶುದ್ಧವೆಂಬ ಭೂಷಣದೊಡನೆ ನಿನ್ನ ಸನ್ನಿಧಾನಕ್ಕೆ ಬರುವಂತೆ ನೀನೇ ನಮ್ಮನ್ನು ಆಶೀರ್ವದಿಸುವ. ನಾವೆಲ್ಲರೂ ಕಳೆದ ದಿನಗಳಲ್ಲಿ, ತಿಂಗಳುಗಳಲ್ಲಿ, ವರ್ಷಗಳಲ್ಲಿ ಓ ಕರ್ತನೆ, ನಾವೇನೇ ಎಲ್ಲ ತಪ್ಪು ಪಾಪಗಳನ್ನು ಮಾಡಿದ್ರೆ ಎಲ್ಲವನ್ನ ನಿನ್ನ ರಕ್ತದಿಂದ ನಮ್ಮನ್ನು ತೊಳೆದು ನಮ್ಮನ್ನು ಶುದ್ಧ ಮಾಡು. ನಮ್ಮ ಸಭೆ ಸಭೆಯಲ್ಲಿರುವ ಎಲ್ಲರನ್ನ ತೊಳೆದು ಶುದ್ಧ ಮಾಡು. ನಿನ್ನ ಕಲ್ವಾರಿ ರಕ್ತದಿಂದ ನಮ್ಮೆಲ್ಲರನ್ನ ತೊಳೆದು ಶುದ್ಧ ಮಾಡು ದೇವರೇ. ನಿನ್ನ ಸನ್ನಿಧಾನದಲ್ಲಿ ದೇವ ಜನರಾದ ನಾವೆಲ್ಲರೂ ಪರಿಶುದ್ಧರಾಗಿ ನಿಲ್ಲತಕ್ಕಂತೆ ನೀನೇ ಆಶೀರ್ವದಿಸಿ ನಡೆಸು. ನಾವು ಪರಿಶುದ್ಧರೆಂಬ ಭೂಷಣದೊಡನೆ ನಿನ್ನ ಅಂಗಳದಲ್ಲಿ ಕಾಣಿಸಿಕೊಳ್ಳುವಂತೆ ನೀನೇ ನಮ್ಮನ್ನು ಆಶೀರ್ವದಿಸಿ ನಡೆಸು. ನಿನ್ನನ್ನು ನಾವು ಪರಿಶುದ್ಧತೆಯನ್ನು ಮೆಚ್ಚಿಸುವಂತೆ ನಿನ್ನನ್ನು ಆಶೀರ್ವದಿಸಿ ನಡೆಸು. ಪರಿಶುದ್ಧರಾಗಿ ನಿನ್ನನ್ನು ಆರಾಧನೆ ಮಾಡುವಂತೆ ಆಶೀರ್ವದಿಸಿ ನಡೆಸು. ನಮ್ಮೆಲ್ಲರ ಕರ್ಮ ಪಾಪ ಶಾಪಗಳು, ಜನ್ಮ ಸ್ವಭಾವದಿಂದ ಬಂದ ಪಾಪ ಶಾಪಗಳು, ಎಲ್ಲ ತಲೆಮಾರುಗಳಿಂದ ಬಂದಂಥ ಪಾಪ ಶಾಪಗಳು ಎಲ್ಲವನ್ನ ನಿನ್ನ ರಕ್ತದಿಂದ ನಮ್ಮೆಲ್ಲರನ್ನ ತೊಳೆ ಶುದ್ಧ ಮಾಡು, ಪರಿಶುದ್ಧ ಮಾಡು ದೇವರೇ. ಪರಿಶುದ್ಧತೆಯಿಂದ ನಿಮ್ಮನ್ನು ಆರಾಧನೆ ಮಾಡತಕ್ಕಂತೆ ನಮ್ಮೆಲ್ಲರನ್ನ ಈ ದಿನ ನೀನು ಆಶೀರ್ವದಿಸಿ ನೀನೇ ನಮ್ಮನ್ನು ನಡೆಸು. ನಿನ್ನ ಹೆಸರೇ ನಮ್ಮ ಮಧ್ಯದಲ್ಲಿ ಮಹಿಮೆ ಹೊಂದಲಿ ಎಂದು ನಾವು ಕೇಳಿಕೊಳ್ಳುವವರಾಗಿದ್ದೇವೆ. ಹಾಗೆ ನೀನು ಮಾಡಿ ನಡೆಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಆರಾಧನೆಯನ್ನು ಆದಿಯಿಂದಲೂ ಅಂತ್ಯದವರೆಗೂ ದೇವರಾತ್ಮನೇ ನೀನು ನಮ್ಮ ಮಧ್ಯದಲ್ಲಿದ್ದು ನಡೆಸು ಎಂದು ನಾವು ಕೇಳಿಕೊಳ್ಳುವವರಾಗಿದ್ದೇವೆ. ಇದರೆಲ್ಲ ಮಹಿಮೆ ನಿನಗೆ ನಮ್ಮಿಂದ ನಿರಂತರವಾಗಿ ಸಲ್ಲತಕ್ಕಂತೆ ನೀನೇ ನಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸು. ಎಲ್ಲ ಘನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಎಲ್ಲವನ್ನು ಪ್ರಾರ್ಥಿಸಿ ಬಿಡಿ ಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್, ಆಮೇನ್. ಹಲ್ಲೆಲೂಯಾ.
Hallelujah.
ದೇವರಿಗೆ ಮಹಿಮೆ ಉಂಟಾಗಲಿ. ದೇವರು ಮತ್ತೊಂದು ದಿನವನ್ನು ನಮ್ಮ ಜೀವಿತಕ್ಕೆ ನೀಡಿ ಈ ದಿನ ನಾವೆಲ್ಲರೂ ಸಭೆಯಾಗಿ ಸೇರಿ ಆತನನ್ನು ಆರಾಧನೆ ಮಾಡುವಂಥ ಕೃಪೆನ ಆತನು ನಮಗೆ ಕೊಟ್ಟಿದ್ದಕ್ಕಾಗಿ ನಾವು ಆತನಿಗೆ ಸ್ತೋತ್ರವನ್ನು ಸಲ್ಲಿಸುವವರಾಗಿದ್ದೇವೆ. ಹಲ್ಲೆಲೂಯಾ.
Hallelujah.
ನಾವು ಒಂದು ಹಾಡಾಡಿ ನಮ್ಮ ದೇವರ ಹೆಸರನ್ನು ಮಹಿಮೆ ಪಡಿಸುವವರಾಗಿರೋಣ. ಪರಲೋಕವೇ ನನ್ನ ದೇಶವು ಎಂದು ನೋಡುವೆನು ಎಂಬ ಹಾಡನ್ನು ನೋಡಿ ನಾವು ದೇವರ ಹೆಸರನ್ನು ಮಹಿಮೆ ಪಡಿಸುವವರಾಗಿರೋಣ. ಪರಲೋಕವೇ ನನ್ನ ದೇಶವು ಎಂದು ನೋಡುವೆನು, ಪರಲೋಕವೇ ನನ್ನ ದೇಶವು ಎಂದು ನೋಡುವೆನು.
ದುಃಖವು ಗೋಳಾಟವು ಕಷ್ಟವಾಗಲಿ ಇರುವುದಿಲ್ಲ. ದುಃಖವು ಗೋಳಾಟವು ಕಷ್ಟವಾಗಲಿ ಇರುವುದಿಲ್ಲ. ಮೊದಲಿದ್ದದೆಲ್ಲವೂ ಇಲ್ಲದೆ ಹೋಗುತ್ತದೆ. ಮೊದಲಿದ್ದದೆಲ್ಲವೂ ಇಲ್ಲದೆ ಹೋಗುತ್ತದೆ. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪ್ರಿಯ ಯೇಸುವನು ನಾನೆಂದು ನೋಡುವೆನು. ಪ್ರಿಯ ಯೇಸುವನು ನಾನೆಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ತುತ್ತೂರಿ ಧ್ವನಿ ಕೇಳಿ ನಾ ಬೇಗನೆ ಮಾರ್ಪಡುವೆ. ತುತ್ತೂರಿ ಧ್ವನಿ ಕೇಳಿ ನಾ ಬೇಗನೆ ಮಾರ್ಪಡುವೆ. ಅಮರತ್ವ ಧರಿಸಿಕೊಂಡು ಸೇರುವೆ ಸ್ವದೇಶಕ್ಕೆ. ಅಮರತ್ವ ಧರಿಸಿಕೊಂಡು ಸೇರುವೆ ಸ್ವದೇಶಕ್ಕೆ. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು.
ಪ್ರಿಯ ಯೇಸುವನ್ನು ನಾ ಎಂದು ನೋಡುವೆನು. ಪ್ರಿಯ ಯೇಸುವನ್ನು ನಾ ಎಂದು ನೋಡುವೆನು. ಪರಲೋಕವೇ ದೇಶವು ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ನಂಬಿಕೆ ಇಲ್ಲದವರು ಸೇರಲಾರರು ಆ ದೇಶಕ್ಕೆ. ನಂಬಿಕೆ ಇಲ್ಲದವರು ಸೇರಲಾರರು ಆ ದೇಶಕ್ಕೆ. ಆದುದರಿಂದಲೇ ಸಿದ್ಧವಾಗು ನೀ ಮನವೇ. ಆದುದರಿಂದಲೇ ಸಿದ್ಧವಾಗು ನೀ ಮನವೇ. ಪರಲೋಕವೇ ನಂದೇಶವು ಎಂದು ನೋಡುವೆನು. ಹಲ್ಲೆಲೂಯಾ. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪ್ರಿಯ ಯೇಸುವನ್ನು ನಾ ಎಂದು ನೋಡುವೆನು. ಪ್ರಿಯ ಯೇಸುವನ್ನು ನಾ ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ಪರಲೋಕವೇ ನಂದೇಶವು ಎಂದು ನೋಡುವೆನು. ಹಲ್ಲೆಲೂಯಾ. ಹಾಗಾದರೆ ನಮ್ಮ ದೇಶ ಯಾವುದು ಅಂದರೆ ಅದು ಪರಲೋಕವಾಗಿದೆ. ಆ ಪರಲೋಕ ದೇಶವನ್ನ ನೋಡುವಂಥ ಕೃಪೆಯನ್ನ ದೇವರು ನಮಗೆ ಅತಿ ಬೇಗನೆ ಕೊಡುವವನಾಗಿದ್ದಾನೆ. ಅತಿ ಬೇಗನೆ ನಾವು ನಾವೆಲ್ಲರೂ ಆ ಪರಲೋಕವನ್ನ ಸೇರಿ ಪರಲೋಕದ ದೇವರನ್ನ ಪರಲೋಕದ ರಾಜ್ಯದಲ್ಲಿ ಮಹಿಮೆಯನ್ನ ಪಡಿಸುವಂಥ ಸಮಯ ಅತಿ ಬೇಗನೆ ನಮಗೆ ದೇವರು ದಯಪಾಲಿಸುವವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರ ಆತ್ಮನಿಗೆ ನಾವು ಮತ್ತೊಂದು ಹಾಡಾಡಿ ದೇವರ ಹೆಸರನ್ನ ನಾವು ಮಹಿಮೆ ಪಡಿಸುವವರಾಗಿರೋಣ. ಹಲ್ಲೆಲೂಯಾ. ಸ್ತೋತ್ರ ಬಲಿ ಸ್ತೋತ್ರ ಬಲಿ ಎಂಬ ಹಾಡನ್ನಾಡಿ ನಾವು ದೇವರ ಹೆಸರನ್ನ ಮಹಿಮೆ ಪಡಿಸುವವರಾಗಿರೋಣ. ಸ್ತೋತ್ರ ಬಲಿ ಸ್ತೋತ್ರ ಬಲಿ ಉತ್ತಮನೇ ಯೇಸಯ್ಯ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ, ನಿನ್ನೆಯ ವೇದನೆಯು ಇಂದು ಮರೆಯಾಯಿತು, ನಿನ್ನಯ ವೇದನೆಯು ಇಂದು ಮರೆಯಾಯಿತು, ನೆಮ್ಮದಿ ನೆಲೆಸಿತಯ್ಯ, ಅದು ನಿರಂತರವಾಯಿತಯ್ಯ, ನೆಮ್ಮದಿ ನೆಲೆಸಿತಯ್ಯ, ಅದು ನಿರಂತರವಾಯಿತಯ್ಯ. ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಹಲ್ಲೆಲೂಯಾ. ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ, ಇರುಳೆಲ್ಲ ಕಾಪಾಡಿದೆ ಇನ್ನೊಂದು ದಿನ ತಂದೆ, ಇರುಳೆಲ್ಲ ಕಾಪಾಡಿದೆ ಇನ್ನೊಂದು ದಿನ ತಂದೆ, ಮರೆಯದ ನನ್ ಪ್ರಿಯನೇ, ನಿನ್ನ ಸನ್ನಿಹವೇ ನಲಿಯುವೆನು. ಮರೆಯದ ನನ್ ಪ್ರಿಯನೇ, ನಿನ್ನ ಸನ್ನಿಹವೇ ನಲಿಯುವೆನು. ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ. ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ಆಮೆನ್ ಹಲ್ಲೆಲೂಯಾ. ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ಸೇವೆಯ ಮಾರ್ಗದಲ್ಲಿ ಉತ್ಸಾಹ ತಂದಿರುವೆ. ಹಲ್ಲೆಲೂಯಾ. ಸೇವೆಯ ಮಾರ್ಗದಲ್ಲಿ ಉತ್ಸಾಹ ತಂದಿರುವೆ. ಓಡಿ ಓಡಿ ದುಡಿಯಲು ನಾ ಸುಖಬಲ ನೀಡಿರುವೆ. ಓಡಿ ಓಡಿ ದುಡಿಯಲು ನಾ ಸುಖಬಲ ನೀಡಿರುವೆ. ಕೋಟಿ ಕೋಟಿ ಸ್ತೋತ್ರ ರಾಜ, ಆಮೆನ್ ಹಲ್ಲೆಲೂಯಾ. ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಆಮೆನ್ ಹಲ್ಲೆಲೂಯಾ. ಕೋಟಿ ಕೋಟಿ ಸ್ತೋತ್ರ ರಾಜ. ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ವೇದನೆ ಕಷ್ಟಗಳು ಎಂದಿಗೂ ಅಗಲಿಸದು. ವೇದನೆ ಕಷ್ಟಗಳು ಎಂದಿಗೂ ಅಗಲಿಸದು. ಕರ್ತ ನಿನ್ನೆರಳಲ್ಲೇ ದಿನವೆಲ್ಲ ಬಾಳುವೆನು.
ಕರ್ತನೆ ನೆರಳಲ್ಲಿ ದಿನವೆಲ್ಲ ಬಾಳುವೆನು. ಕೋಟಿ ಕೋಟಿ ಸ್ತೋತ್ರ ರಾಜ, ಆಮೆನ್, ಹಲ್ಲೆಲೂಯಾ. ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ. ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ಪ್ರಾರ್ಥನೆ ಲಾಲಿಸಿದೆ, ಸದುತ್ತರ ನೀಡಿರುವೆ. ಪ್ರಾರ್ಥನೆ ಲಾಲಿಸಿದೆ, ಸದುತ್ತರ ನೀಡಿರುವೆ. ಪಾಪವು ಬಳಿ ಬಾರದೆ ನನ್ನ ಕಾಪಾಡಿ ಬಂದಿರುವೆ. ಪಾಪವು ಬಳಿ ಬಾರದೆ ನನ್ನ ಕಾಪಾಡಿ ಬಂದಿರುವೆ. ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ, ಕೋಟಿ ಕೋಟಿ ಸ್ತೋತ್ರ ರಾಜ. ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ಸ್ತೋತ್ರ ಬಲಿ, ಸ್ತೋತ್ರ ಬಲಿ, ಉತ್ತಮನೇ ಯೇಸಯ್ಯ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ಸ್ತೋತ್ರ ಬಲಿ, ಸ್ತೋತ್ರ ಬಲಿ, ಉತ್ತಮನೇ ಯೇಸಯ್ಯ, ಮುಂಜಾನೆ ಆನಂದವೇ ಅಪ್ಪ ನಿನ್ ಪಾದದಲ್ಲಿ. ಮುಂಜಾನೆ ಆನಂದವೇ, ಅಪ್ಪ ನಿನ್ ಪಾದದಲ್ಲಿ.